ಬಾ ಸೃಷ್ಟಿ. ಏ ಸುಜಾತ,
ಎಲ್ಲಾರು ಒಂದೊಂದ್ ಗುಂಪ್ ಆಗ್ಬಿಟ್ರಿ. ಒಬ್ರ ಸಣ್ಣವ್ರನ್ನ ಕರಿಬೇಕು, ಇದನ್ ಮಾಡ್ಬೇಕು, ಏನೂ ಇಲ್ಲ.
ಒಂದ್ ಅಂಡಿ ಒಂದ್ ಮಾಳ.
ಸಾಕ ಒಂದ ಇನ್ನೊಂದ್ ಬೇಕಾದ್ರೂ ಮನ್ಯಾಗ ಅರ್ಧ ಹೂವ ಮಾಡಾಕ್ ಬರ್ತೈತಿ.
ಈಗ ಎಲ್ಲಿ ಮಾಡಕ್ ಹೋಕ್ಕಿರಿ ಮತ್ತ?
ಹಾಯ್ ಫ್ರೆಂಡ್ಸ, ನೋಡ್ರಿ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ನಮ್ ಸೃಷ್ಟಿ ಗೆಳತಿ ಫ್ರೆಂಡ ಮದ್ವಿ ಹಿಂದಿನ ದಿನಾನೇ ಬಂದಿದ್ರಿ.
ಹ್ಮ್ ಈಗ ಹಂಗೆ ಮಾಡೋದನ್ನ
ಬಂದ್ ಕೇಸಿ ನಮ್ ಸೃಷ್ಟಿ ಮೆಹಂದಿ ಅದೆಲ್ಲಾ ಹಚ್ಚಿ.
ಹೆಚ್ಚಿಗೆ ಏನೈತಿ ಇವ್ರಿಗೆ ಇಟ್ಕೊಳಾಕ? ಯಾರ ಕೊಡ್ರಿ ನೂರ್ ರೂಪಾಯಿ ಮಾಮಾಗ.
ಹ್ಮ್
ಹೂಗ್ರಿ, ಇವ್ರಿಗೆ ಬೇಕಲ್ಲ ಈಗ ಕೊಡ್ಲಾಳ ಅವ್ರು. ಒಂದೊಂದ್ ಗೇಣು ಇಟ್ಟು ಇಟ್ಕೊಳ್ಳಾರಲ್ಲ ಅವ್ರು, ಎರಡೆರಡು ಮಾ ಒಂದೊಂದ್ ಮಾಳ ಇಟ್ಕೊಂತಾರ.
ಹಾ ನೀ ಏನ್ ನೂರ್ ರೂಪಾಯಿ ಸಂಬಂಧ ನಮ್ಮ ಮಾಮನ್ನ ಇದು ಮಾಡಾಕತ್ತಿ ಏನ್?
ಹೂ ಬೇಕಾದ್ರ ಮಾಮನ್ ಕೈ ರೊಕ್ಕ ಕೊಡ್ರಿ.
ಅಲ್ಲ, ಅಟ್ ಹೇಳಕತ್ತಾಳ ಮಾಮ ನೂರ್ ರೂಪಾಯಿ ಯಾಕೆ ಹೋತಾರ್ದಿಲ್ಲ ಏನ್?
ಹೌದು, ಹಂಗೆ ನಿಮ್ ದಿಮಾಕ್ ಇರ್ತಾವಿಲ್ಲ, ನಿಮ್ ದಿಮಾಕ ನಾವು ಕೇಳ್ಬೇಕಿಲ್ಲ.
ಖರ್ಚು ಮಾಡ ಬಂದಾಗ ಮಾಮ ಹಿಂದ ಮುಂದ ನೋಡಲ್ಲ, ಮಾಡಿಬಿಡ್ತಾನ.
ಹಾ ಗಣೇಶ ಸಿದ್ಧ
ನಾವೇನ್ ಸಿಕ್ಕಿರ್ತಾರ
ತಾನೇ ಒಯ್ದಾನ.
ಕೊಟ್ಟಿತ್ತು ಅವ್ರ ಕೈಯಾಗ ಇಲ್ಲ.
ಓ ನಾನು ಜಡಿ ಹಾಕಿನಿ.
ಸೃಷ್ಟಿ ಗೆಳತಿ ಊರಿಗೆ ಹೊಂಟಾಳ ನೋಡ್ರಿ.
ನಾಲ್ಕ್ ದಿನ ನಾಲ್ಕ್ ದಿನ ಆಗಿತ್ತು ಬಂದು, ಇವತ್ತು ಕ್ಲಾಸ್ ಈಗ ಅವಸರ್ ಬಸರ್ ಮಾಡಿ ಹೊಂಟಾಳ.
ನಿಂದು ತಯಾರ ಹೊಂಟ. ನಾಷ್ಟ ಗಿಷ್ಟ ಏನು ಮಾಡಿಲ್ಲ ನೋಡ್ರಿ ಹುಡುಗಿ. ಪಾಪ ಬಂದ್ ಪಾಪ ಎಲ್ಲಾರ್ಗಿ ಮೆಹಂದಿ ಹಚ್ಚಿದ್ಲು.
ಹ್ಮ್
ಅಲ್ಲಿ ನಾಷ್ಟ ಮಾಡಿ ಹೋಗ್ಬೇಕಿತ್ತಲ್ಲ.
ಮನ್ಯಾಗ ಅದಾಳ ಇಲ್ಲ ಅನ್ನಂಗ ತಾಟಾಕಿ ತನ್ನ ಗೆಳತಾಕಿ ಒಂದ್ ಮೂಲ್ಯಾಗ ಕೂತಿದ್ರು ನೋಡ್ರಿ.
ಅದೇ ಹನ್ನೊಂದ್ರ ಬಸ್ಸಿಗೆ ಹೋಗವ.
ಕೆಚ್ಚಿ ಅಗಾವಪನ್ ಮಾಡೋದಿಲ್ಲ, ಏನಿಲ್ಲ,
ಏನ್ ಕಿರಿಕಿರಿ ಇಲ್ಲ, ದಿಮಾಕ ಮಾಡ್ಲಿಲ್ಲ.
ಹೆಚ್ಚಿಗ್ ಮಾತಾಡೋದಿಲ್ಲ, ಏನೂ ಇಲ್ಲ.
ಸೈಲೆಂಟ್
ಎಲ್ಲೇ ಹೋದ್ರು ಇಂಥ ಮಕ್ಳು ಇರ್ಬೇಕು ನೋಡ್ರಿ.
ಇರ್ಬೇಕ್ ನೋಡ್ರಿ.
ನಾಲ್ಕ್ ದಿನ
ಸೃಷ್ಟಿನೂ ಹಂಗೆ ಅದಾಳ, ಆಕಿನ್ ಗೆಳತಿಯರು ಹಂಗೆ ಅದಾಳ.
ಊರನಕ್ಕೆಲ್ರಿ ಬೇವೂರ್ ಅಕ್ಕಿ ಅಲ್ಲೇ ನಾಗವಾಳ ಅಂತ ವೀರೇಶ್ ನಗರ. ಬಂದ್ ನಾಲ್ಕ್ ದಿನ ಇದ್ರ ಗೆಳತಿ ಜೋಡಿ ಹೆಂಗಂದ್ರ ಮನಿಯವ್ರು ಟೆನ್ಷನ್
ಮೆಹಂದಿ ಹಚ್ಚಾಗ ಬಂದಾಳ.
ಇಲ್ಲೇ ರಾತ್ರಿ ಹುಚ್ಚು ಈಕಿಗ್ ಮಕ್ಕಕ್ ಹುಚ್ಚು ಇದಕ್ಕಿಗೆಲ್ಲ ತೊಯ್ಸಿ ಎದ್ದು ಹೊರಗ್ ಬಂದಾನಂತ.
ಮಾಡ್ಕೊಂಡ್ರು ಟೆನ್ಷನ್ ಮಾಡ್ಕೊಳ್ಳಿಲ್ಲ. ಗೆಳತಿಯರು ಫ್ರೆಂಡ್ಸ್ ಅಂದ್ರ
ನಾಳೆ ಚಲೋ ಆತು, ತಮ್ದೇ ರುಚಿಯಾಗಿ ಉಳ್ಳಾಡ್ಬೇಕು.
ನಾನೇ ನನ್ನ ಮೊಮ್ಮಗಳು ಹೊಕ್ಕಿನಂದ್ರೆ ಎಲ್ಲಿ ಹೊಕ್ಕಿ ಯಾರು ಅಂತ ನಾವು ಒಂದ್ ದಿನ ಕಳಿಸಿಲ್ಲ. ಅವ್ರ ತಾಯಿ ತಂದಿನೂ ಗ್ರೇಡ್ ಅನ್ಬೇಕು ನೋಡ್ರಿ.
ನಂಬಿ
ನನಗೂಡನು ಫೋನ್ ಹಚ್ಚಿ ಮಾತಾಡಿ ಇರ್ಲಿ ಆಡ್ರಿ ಅವ್ರ ಅಂತ ಹೇಳಿದ್ರು. ನಿನ್ನೆ ಅವರು ಲಗ್ನಕ್ಕೆ ಬಂದಿದ್ರು. ಹಿಂಗ ತಾಯಿ ತಂದಿರ್ಬೇಕ್ರಿ, ಇದ್ರ ಮೇನ್ ಇಂಥ ಮಕ್ಳು ಇರ್ಬೇಕ್ರಿ. ಏನು ಟೆನ್ಷನ್ ಮಾಡ್ಕೊಳ್ಳಿಲ್ರಿ. ಹೆಂಗ್ ಬರ್ತಾ ಹಂಗ ಇದ್ಲು, ಹೆಂಗ ಇರ್ಬೇಕು ಹಂಗ ಇದ್ಲು. ನನ್ನ ಕಡೆಲಿಂದ ಎಲ್ಲರಿಗೆ ಹಾಯ್ ರೀ. ಈ ಪುಟ್ಟಕ್ಕಲ್ಲಿಂದ ಎಲ್ಲರೂ ಎತ್ರಿಂತ ಮಕ್ಕಳ ಇರ್ಬೇಕು.
ಇಷ್ಟ್ರ ಮನೆ ಮಂದಿಗೆಲ್ಲ ಮೆಹಂದಿ ಹಚ್ಚಾಳ ರಾತ್ರಿ ಎಲ್ಲ ಕುತ್ಕೊಂಡು.
ಹ್ಮ್
ಚೋಡ ಅರ್ತಿ ನಮ್. ಹೌದಾಳಪ್ಪಿ, ಅವ್ರು ರೆಡಿ ಆಗ್ಯಾರ, ರೆಡಿ ಆಗ್ಯಾರ. ನಮ್ ಜಯಕ್ಕ ಜಳಕ ಮಾಡಿ ಅಗಳಕ್ಕೆ ರೆಡಿ ಆಗಿದ್ವಿ.
ಮುರಾತನ ಮುಳ ಮುರಾತನ ಹೋಗ್ಯಾವ.
ಹ್ಮ್ ಏನಂತಿ ಓಡಾಡ್ದ ಓಡಾಡ್ದ ಎಲ್ಲಾ ಕೆಲ್ಸ ನಾನಾ ಮಾಡತ್ತೀನಿ ಅಂತ ಹೇಳಿ. ಯವ್ವೋ ಯಾರು ಓಡಾಡ್ತಾರ?
ಆ ಮಲ್ಲಣ್ಣಿಗೆ ಏನಾರು ಕೊಡ್ತಾನೆ ಏನ್ ಸುಜಾತ?
ಜಳಕಕ್ಕೆ ಹೋಗಳ ಬಾಬಾ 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 ಬಾಬಾ, ನಮ್ ಚಿನ್ಯಾಗ ಎಷ್ಟು ಪ್ರೀತಿ ಬಂದದತ್ತೀನಿ.
ಅವಾಗ ಕೊಟ್ರೆ ನಾ ಕುಡಿತೀನಿ
ನಮ್ಮ ಮಮ್ಮಿ ನೋಡ್ರಿ ಬದುಕು ಬಾಳ ಮಾಡಾಕತ್ತಾಳ.
ಗೌಡೆ ಚಿನ್ನ ನೀ ಚಾ ಕೊಟ್ರೆ ಶಾಂತ ಕುಡಿದ.
ನಮ್ ಚಿಕ್ಕ ಮೇಲತ್ತಿ ಬರೇ ನೀರ್ ಕದಾವು ಜಳಕ ಮಾಡ್ರಿ, ಬರೇ ನೀರ್ ಕದಾವು ಜಳಕ ಮಾಡ್ರಿ.
ಜಳಕ ಅರ್ಧ ಕೆಲಸ ಆದಂಗ ಅಂದ್ರ ನೀವು ಫ್ರೆಶ್ ಆಗಿ ಮತ್ತೆ ಬಡ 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 ಕೆಲಸ ಮಾಡ್ತೀರಿ.
ಹೌದು. ಓ
ಏನ ಆ ಪೇರ್ವ ನೋಕತ್ ಬಿಡ್ರಿ ಇವನ.
ಹೌದು, ಎಷ್ಟು ಕಷ್ಟ ಬಿಟ್ಟಾರ್ದಿದ್ದಿ ಗೊತ್ತ ಅನ್ಬಿ ಅವನು.
ಏ ತಣ್ಣ ಕೊಡ್ತಾನ, ಏನೋ ಕೊಡ್ತಾನ.
ಏಯ್ ಚಿಕ್ಕಮ್ಮ, ಅವ್ನ್ ಬಗಲ ಒಂದೇನೋ ಮುಕ್ಕೊಂಡ್ಬಿಡ್ಬೇ, ನಿನ್ ಕೈಕಾಲ್ ಮೇಲೆ ಎಲ್ಲ ಹೋಗ್ತಾವ.
ಜಡ್ಡೆ ಹೋಗುತ್ತೆ.
ಯವ್ವೋ
ಚಿಕ್ಕಮ್ಮ.
ಸರಿ, ಪೂರ ಆರಿದ್ ಕೊಡ್ತೀಯ? ಆರೈತೆ.
ಅವನ್ ಬಗಲ ಮಕ್ಕೊಂದ್ರ ಮುಗಿದು ಹೋಗ್ತು.
ಕೈಕಾಲು ಮುಕ್ಕವ್ರೆ.
ಮುಂಜಾನೆ ಹತ್ಕೊಂಡ್ರಾಗ
ಪ್ಯಾಕ್ ಪ್ಯಾಕ್ ಮಾಡ್ಬಿಡ್ತಾನಲ್ರಿ.
ಚಿಕ್ಕಮ್ಮ, ನೀ ಬೆಕ್ಕದಂತ ದೊಡ್ಡ ರೂಮ್ನ ಮಕ್ಕಸು ಎಲ್ಲ ಮೂಲಿ ಮುಟ್ಟೆ ಬರ್ತಾನ.
ಹಾ
ನೋಡವ,
ಹ್ಮ್
ಮಾತಾಡ್ಕೊಂಡ್ರ ಹತ್ರಿ.
ಯಾ ಇಲ್ಲ ಇಲ್ಲ, ಈಗ ಬಿಟ್ಟಿನಿ.
ಈಗ ಬಿಟ್ಟಾನಂತ.
ಈಗ ಬಿಟ್ಟಾನ.
ಹ್ಮ್, ಹೌದು.
ಎಲ್ಲಿ ಬಿಟ್ಟಾನ ಯಾವ?
ಅದೇ ಸಾಲ್ಯಾಗರ ಹೆಂಗ್ ಮಾಡ್ಕೊಂತಿರ್ಬೇಕು, ಮ್ಯಾಗ ಮಕ್ಕೋಬೇಕಪ್ಪ.
ಮಲ್ಲನಾರ ಮಲ್ಲನಾರಿ. ಇವತ್ತೊಂದಿನ ಹೂವ ಎಸಕನ ತಂದ್ ಬಿಡ್ರಿ ಅವ್ರಿಗೆ. ಇವತ್ತೊಂದಿನ ಮ್ಯಾರದ ಹೋಗಿ ಬಿಡ್ಲಿ ಆತ ಊರಿಗೆ. ಲಾಸ್ಟ್ ಇದೆ ಇವತ್ತ.
ನಮಗ್ ನಾವ್ ಏನ್ ತರ್ಬೇಕು ನಾವ್ ಆಟ
ನಾ ಬರ್ಲಿ ಬಾಬಾ?
ಇವತ್ತೊಂದಿನ ತಂದು ಮೆಣಸಿನ್ಕಾಯಿ ಟಮಾಟೆ ಅದಾವ ಇಲ್ಲಿ ಹೇಳ್ರಿ.
ನಾ ಬರ್ಲಿ? ಆಬಾ.
ಟಮಾಟಿ ತರ್ಬೇಕಂತ ನೋಡ್ ಮಾಮ. ಯಾಕ ಹೇಳ ಅವಾಗ ಮಾಮಾಗ
ಬಾಬಾ, ನಾ ಬರ್ಲಿ?
ಎದಕ್ಕೆ ಅವೇ ಇಲ್ಲ ಬೇಡ.
ಎರಡ್ ಸೀರಿ ನಾಳೆ ಬರಂದ್ ಉಟ್ಕೊಳಕ್ ಕೊಡ್ಬೇಕು ನೋಡಿ. ಹ್ಮ್, ಯಾರಿಗೆ?
ಸುಸ್ತಿಗೆ.
ಮಾಮ, ಟಮಾಟಿ ತಂಬ.
ನನ್ ಕೂಡ ಮಾತಾಡ್ಬೇಡ ನೀನು.
ಟಮಾಟಿ ಕೆಲೆಗ್ಯಾವ.
ಯಾವಾಗ ಬಿಟ್ರಿ ಪೀಪಿ?
ಮತ್ತ ಮಾತಾಡಂತಿ, ಮತ್ತ ಬರ್ತದ ಅದು ಬಾಯಿಗೆ ಈಗ. ಅದು ರೂಢಿ ಬಿದ್ದದ.
ರೂಢಿ ಬಿದ್ದದಲ್ಲ, ನೀನು ಮಾಮಾಗ ಯಾವಾಗ್ಲೂ ಕಾಳಜಿ ಮಾಡುದು, ರೆಸ್ಪೆಕ್ಟ್ ಕೊಡೋದು ಕಲ್ಕೋಬೇಕು.
ಅಲ್ಲ, ನೀನ್ ಏನ್ ಕಣ್ಣಾಗ ಏನ್ ಇಟ್ಕೊಂಡಿ ಅಂತ.
ಮಂದಿದ್ದಾಗರ ಮಾಡ್ಬೇಕು ಮಾಮ. ನೋಡಲ್ಲಿ
ಮತ್ ಕಣ್ಣಾಗ ಹೆಣ್ಣಿಗೆ ಮಕ್ಕೊಂದವನ ಅಂದೆ, ಏನಾತು? ನೀ ಬ್ಯಾರೆ ಅರ್ಥ ತಿಳ್ಕೊದ, ನಾ ಏನ್ ಮಾಡ್ಲಿ?
ಅನ್ಬಾರ್ದು ಬೇ ಸುಜಾತ, ಅನ್ಬಾರ್ದು.
ಅಲ್ಲಿ ಚಿಕ್ಕ ಮಾನ್ಯಾಗ ಅದ್ ಲುಂಗಿ ಇಡೀ ಮನಿನ ಹುಡುಕಿದ್.
ಹೌದು.
ಏ ಆ ಮ್ಯಾಳಿಗ್ನ್ಯಾಗ ಒಬ್ರು ಹಾಕಿ ಖುಷಿ ಗೊತ್ತೊಂಬಂದ.
ನಾನೇ ಹಾಸಿಗೆ ಪಾಸಿಗೆ ಎಲ್ಲ ಕಿತ್ತು ನಾನು.
ಈಗ ಶ್ವೇತಕ್ಕ, ನೀವು ದಿನಪತ್ಲೆ ಹೆಂಗಾರ ಯಾಕಿರ್ಲಕ್ಕ, ಮಂದಿ ಬಂದಾಗ ನಾವ್ ಹೆಂಗ್ ನಮ್ ಗಂಡರ್ಗ್ ಮಾಡ್ತೀವಿ ಹಂಗ್ ಮಾಡ್ಬೇಕವ.
ಅವು
ಏ ಇಲ್ಲ.
ಹೌದು.
ಇಲ್ಲ ಮಾಮ.
ನೀನು ಬಾರಿ ಗಂಡ ಬಾರಿ ಇದ್ಲಿ ಮಸಿ ಬುದ್ಧಿ ಹೇಳ್ತಂತ.
ಓಹೋ, ಮತ್ ಯಾರ್ ಕೊಡ್ತಾರ ತಮ್ಮಂಗ್? ನೀ ಮಾಡ್ತೀಯನ ಜೀವ?
ಹೌದಿಲ್ಲ, ಇದ್ಲಿ ಮಸಿ ಬುದ್ಧಿ ಹೇಳ್ತಂತ. ಕಾಕ್ ಖಾರ ಅದನ್ನೆಲ್ಲ ಗೊತ್ತಿಲ್ಲ.
ಏ ಮಲ್ಲಿಗಟ್ಟೆ ಚಿಕ್ಕ ಪಾಲಕ್ ಇದ್ರೆ
ಹ್ಮ್ ಹ್ಮ್
ಬ್ಯಾಳ ಸಾರಿಗೆ ಹಾಕಕ್ ಚಲೋ ಆಗತ್ತ. ಒಂದ್ ಚಿಕ್ಕ ಪಾಲಕ.
ಇವತ್ತು ಹಾಕಿ ಇವತ್ತು ನಾಷ್ಟ ಮಾಡಿದ್ರು.
ಅಲ್ಲ ಅಲ್ಲ ಮಾಮ, ಉಪ್ಪಿಟ್ಟಿಗೆ ಹಚ್ಚಾಕತ್ತೀನಿ ಈಗ.
ಬೇಕಾ?
ಪಾ- ಒಂದ್ ಚಿಕ್ಕ ಪಾಲಕ
ಈಗ ಎಲ್ಲಾರ ಒಂದ್ ಎರಡು ಗಂಟೆ ನೀರ್ ತಗೊಂಡ್ ಜಳಕ ಮಾಡು ಅಂತ ಹೇಳ್ತೀನಿ.
ಇದು ಹತ್ತು.
ಅಲ್ಲ ಮಾಮ.
ಅಲ್ಲ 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 ಅಲ್ಲ
ಹೊಡಿ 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 ಟಮಾಟೊ.
ಅಲ್ಲ, ಟಮಾಟಿ.
ಮಾಮ, ಈಗ ಈ ಶರ್ಟ್ ಎಷ್ಟ್ ದಿನ ಹಾಕೋಬೇಕಂತ ಮಾಡಿ ಈಗ ಇದು ಒಂದ?
ಈಗ ಮೆಣಸಿನ್ಕಾಯಿ ಟಮಾಟೊ.
ಏನ್ ಮಾಡ್ಲಿ, ನೀನು ಅರ್ಬಿ ಕೊಡ್ಲಿಲ್ಲ ನನ್ಗೆ.
ಈಗ ಬ್ಯಾರೆ ಹಾಕೋ ಇವತ್ ಮತ್ತ.
ಹಾ, ಹೊಲಸದು ಹಾಕೊಂಡ್ ಅಡ್ಡಾಡಿ ನೀನು.
ಹಂಗಿಲ್ಲ ಅಲ್ಲೇ ಮನ್ಯಾಗ ಅವ್- ಇದು ಇದು ಒಂದ ಹಂಗೈತೆ ಹಂಗೆ.
ನೋಡಲ್ಲ, ಇವು ಈಗ ಇದು ಒಂದ ಅಂಗಿಗೆ ನಿಂತು ಬಿಟ್ಟ ನೀನು.
ಹೊಸ ಹಂಗೆ ಹೆಂಗ್?
ಹೆಂಗಿದ್ರು ಒಗಿತಾರಲ್ಲ, ಹೊಲಸಾಗೈತಿ.
ಒಂದ್ ನಾಲ್ಕ ನೀರು ಚಿನ್ನಿ.
ಚಲೋ ಎಂತಾರ ಟಿ ಶರ್ಟ್.
ಇಲ್ಲ ಮುದ್ದೆ ಸಂಜೆ
ಯಾಕ ಈಗ ಮದ್ವಿ ಕಳೆ ಐತಿಲ್ ಮನ್ಯಾಗ? ಮದ್ವಿ ಕಳೆ ಅಂದ್ರೆ ಹೆಂಗಿರ್ಬೇಕು ಹುಡುಗ ತಂದಿ?
ಟಮಾಟಿ, ಮೆಣಸಿನಕಾಯಿ, ಪಾಲಕ್, ಹುಣ್ಸೆಕಾಯಿ.
ಹುಂಚಿಕ್ಕ
ಓಕೆ ರೀ, ನಾನು ಹುಡುಗರಿಗೆ ಊಟ ಮಾಡಿಸ್ಬಿಡ್ತೀನಿ.
ಅಲ್ಲ, ಐದು ದಿವಸ.
ನೀ ಏನ್ ಮಾಡತ್ತೀಯಪ್ಪ ಅಣ್ಣ?
ಐದಕ್ಕ ನಾಲ್ಕು ನೋಡು.
ನಾಯಿ.
ಹಂಗೆ ಆ ಕಡೆ ಒಳಗೆ ಹೋಗಲ್ಲಿ.
ಹಾ.
ಆ ಕಡೆ ಆ ಕಡೆ ಮಾಡೋದು ಬರೀ ನಮ್ಮ ಮಾಡಿದ್ರೆ. ಅಕ್ಕ ಚೂಡು.
ಮಾಲಕ್ರೇ ನೀನು ಹ್ಮ್ ಹೊಡೆದು ಬಿಡ್ತೀನಿ. ಚಿನ್ನ ಇಲ್ಲ ನೋಡಿ, ಇಲ್ಲ ನೋಡಿ ಹೇಳ್ತಾ ಗುಬ್ಬಿ ಗೂಡದಾವು ಇಲ್ಲ. ಈಗ ಗಿಡದ ಕಾಣವಲ್ಲು ಫ್ರೆಂಡ್ಸ್. ಅದು ಆ, ಇದು ನಮ್ಮ ಸರ್ವಂಟಿ ವ್ಲಾಗ್. ನಮ್ಮ ಸರ್ವಂಟಿ ವ್ಲಾಗ್ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇವೆಲ್ಲ ಮರಿದೆ ಮಾಡ್ರಿ ಫ್ರೆಂಡ್ಸ್. ಅಲ್ಲೆರಡು ಗುಬ್ಬಿ ಗೂಡದಾವ, ನಿಮ್ಗೆ ಕಾಣಿಸ್ತದೆ ಎಲ್ಲೋ ಗೊತ್ತಿಲ್ಲ, ಆದ್ರೆ ನಾ ಹಿಡ್ಕೊಳತ್ತೀನಿ. ಸೊ ಇಲ್ಲಿ ಬಂದಿಂದ ಇದು ಗಿಡ ಒಂದು ಅಡ್ಡ ಬರ್ತೈತಿ ನೋಡ್ರಪ್ಪ. ಇಲ್ಲೆಲ್ಲ ಬಟ್ಟಿ ಒಣ ಹಾಕಿವಿ. ಚಿನ್ನ ಹಾಯೇ ಮಾಡಿಲ್ಲ, ಮಾಡಿ ಆದ್ರೆ ಇನ್ನೊಂದ್ಸಲ ಮಾಡ. ಉಳ್ಳಾಗಡ್ಡ್ಯಾ ಕುಶ ಹೂವ.
ಮಲ್ಲಣ್ಣವ್ರದ್ದು ಇಲ್ಲಿಂದನ ಐತೆ ಅಲ್ಲೇ ಆ ತೊಗರಿ ಹೊಲ. ಆ ಕಡೆ ಬ್ಯಾರೆದವ್ರದ್ದು ಇದ್ದಂಗ ಅದು. ಹ್ಞೂ ಅಂತಂದ್ರು.
ಚಿನ್ನ ತಗೊಂಬಾ.
ಎಲ್ಲಾರು ಒಂದೊಂದು ಗುಂಪು ಆಗ್ಬಿಟ್ರಿ. ಒಬ್ರ ಸಣ್ಣವ್ರನ್ನ ಕರಿಬೇಕು, ಇದನ್ನ ಮಾಡ್ಬೇಕು, ಏನೂ ಇಲ್ಲ. ಸೈತಕ್ಕ ಸ್ನೇಹದ ಒಂದು ಕಂಪ್ಲೇಂಟ್ ಅದ, ನಾಷ್ಟ ಮಾಡಿ ಹೇಳ್ತೀನಿ ನೀನು, ಪ್ರೂಫ್ ದರ್ಶನ ತೋರಿಸ್ತೀನಿ ನಿನಗೆ.
ಏನವ? ಹ್ಞೂ ಹೇಳು ಹೇಳು,
ಮೊದಲ್ ಜರ ಗಂಡನ ಮ್ಯಾಗ ಇದು ಹೇಳ್ತಾರ ಉಪಕಾರ ಮಾಡ
ಹಾಯ್ ಮಾಡ್ರಿ.
ಕಾಳಜಿ ಮಾಡ.
ಜರ ಬಾ ಬಾ ಜರ ತಗೋ ಬಾ ಅವ್ರಿಗೆ.
ಅಲ್ಲಿ ನೋಡ ಹುಡುಗನ ಎಟ್ಟು ಹಿಡ್ಕೊಂಡು ಬಡ್ದಾಡಕತ್ತಾರ ಎಟತ್ತ ಪಾಪ.
ಹ್ಞೂ ಮತ್ತೆ ಹಿಡ್ಕೋಬೇಕು. ಅಯ್ಯ ಯಾಕತ್ತೀಯ ಹಿಡ್ಕೊ
ಆಯ್ತು,
ಹೊಡ್ತ ಮತ್ತನ ಅಪ್ಪು ಅಂದ್ರ
ಮತ್ತೇನ ಹಂಗೆ
ಏನಂತ ಕರಿತಾರ ಗಂಡರಿಗೆ?
ಅಲ್ಲಿ ನೋಡ ಅಭ್ಯಾಸ ನೋಡಿ, ಅವ್ರ ಅವ್ರ ಮೈಮಾ ನೋಡಲ್ಲ ಸರು.
ಏನಂತ ಕರಿತಾರ
ಆ ಪ್ಯಾಟರ್ನ್
ಮತ್ತೆ? ವೈನಿ ಏನಂತ ಕರಿತಾಳ ನಿನಗ?
ಪ್ಯಾಟರ್ನ್ ನೋಡಲ್ಲ,
ಆಕಿ ನನಗೆ ಅವ ಅಂತಾಳ.
ಆ
ಕೈ ನೋಡು, ಮೊಣಕಾಲ್ ನೋಡು.
ಅವೋ ಅವೋ
ಅವು ಅವು ಅಂತಾಳ ಯಾಕ?
ಅವೋ ಅಂತ
ಅವು ಅವು ಅಂತ ಯಾಕಂತ?
ಜಯ ತೂಕ ಬಂತಿ.
ಇಲ್ಲಿ ಇಲ್ಲ ಆಟ ಮಾತಾಡಕತ್ತೀರಿ.
ಆ
ಹಾ ಓಯ್ ಹಾ ಸರು, ಇಲ್ಲಿ ಇಲ್ಲ ಆಟ ಮಾತಾಡಕತ್ತೀರಿ ಇದ್ದ.
ಆ ಓ ಓ ಅಂತಿ ಓ ಅಂತಿ ಮೊದ್ಲಿನ ಆ ಈ ಬರಲ್ಲ ಇಲ್ಲ. ನಾವು ಅ ಅಲ್ಲಿಂದ ಸ್ಟಾರ್ಟ್ ಮಾಡಿ ಪ ಅಲ್ಲಿಂದ ಲಾಸ್ಟ್ ಇಳಿಸ್ಬಿಡ್ತೇವೆ ಅತ್ತಾಗ.
ಏಯ್ ಹೆಸರು ಏಯ್ ಎದ್ ಮಾಡ್ದಾರ
ಅವ್ರ ಹೆಸರು ಅಪ್ಪ ಐತಿ ಅಪ್ಪ
ಹ್ಮ್
ಎದ್ ಮಾಡ್ದು
ಅವ್ರ ಅವ್ರ ಹೆಸರೇ ಅಪ್ಪು ಅನು, ಹೆಸರೇ ಅಪ್ಪು.
ಅವಿ ತಗೋ.
ಅಪ್ಪನ್ ನಾವು.
ಆ
ನೀ ಬಗನ ಮತ್ತ ಸರು ನಂಗ ಪ್ರೀತಿಯಿಂದ ಅಪ್ಪು ಅನ್ನಕ್ ಹೋದೆ ಅಂದ್ರೆ ಹೆಸರು ಇಡು ಕರ್ದಂಗ.
ಕೈ ಎದ್ ಮಾಡ್ದ ಎದ್ ಮಾಡ್ದು ಹೊಲಸಾಗತ್ತ ಕುಡಿಯುವ ನೀರು.
ಹಾ ಹಾ
ನಿಕ್ ನೇಮ್
ಏ ಮೆಂಟಲ್ ಕೋಪಡಿ ಬರ್ರಿ ಫ್ರೆಂಡ್ಸ. ನೋಡ್ರಿ ನಾಷ್ಟದ ಕ್ಯಾಂಪ್ ನಡ್ದದ, ಮ್ಯಾಗಿ ಮ್ಯಾಗ ಬಂದೇವ್ ನಾಷ್ಟ ಮಾಡಕ. ಯಾ ಸರಿ ಯಾಕ
ನೀರ ತೆಗಿಯೋದು.
ಕುಡಿಯ ನೀರು ಬ್ಯಾಡ ಸುಮ್ಮಿರು. ಏ ಅಮ್ಮ ತಮ್ಮ ಉಣಸ್ರ ಕುಂದ್ರಿ ಇಲ್ಲಿ. ಏ ನನಗೊಂದು ಟಾಕ್ರ ಪತ್ರೊಳಗ.
ಆಂಟಿ ಹೋಲತ್ತ. ಏ ಹೋಗ್ಬೇಡ ಆಂಟಿ,
ನೀರು ಬಾಯಿ ತಗೋದೈತೆ.
ಹ್ಮ್ ಹೌದು, ನೀ ಬಡ ಬಡ ನೋಡ್ ನಾವು ಹಿಡ್ಕೊ ಹಿಡ್ಯಾಕತ್ತಿ.
ನೋಡು ಬರಲ್ಲ.
ಹ್ಮ್ ಕುಂಬಿಲ್ರಿ, ಅದ್ರದ ಭಯ ಐತಿ ಇಲ್ಲಿ, ಮತ್ತಿನ್ನೊಂದಿಲ್ಲ. ಏನು ಮನಿ? ಆ ವಾವ್, ಮಾಡ್ರಿ ಮಾಡ್ರಿ ನಾಷ್ಟವನ್ನು ಮಾಡ್ಯಾರಿ. ಏ ಹಾಕ ಗಣ್ಣು ಹಾಕ, ಒಂದ್ ಪ್ಲೇಟಿಗೆ ನಾಷ್ಟ ಹಾಕು.
ಯಾರಿಗೆ
ನನಗ ಸಾಕ ನಿನಗ? ಅಲ್ಲಿಗೆ ನಾಷ್ಟ ಸಾಕು. ಈಗ ಇವು ಗಿಡಿ ಹಂಗಾರ ಕೈ ತಕೊಂಡಿದ್ದೆ.
ಯಪ್ಪ
ಯಪ್ಪೋ, what is this problem ನಿನಗ ಗಣು? What is ನಿನ್ ಪ್ರಾಬ್ಲಮ್?
ಜರ ಶಾಂತಿಲ ಕುಂದ್ರಗಳು ಇದೆ ನನ್ನ ಪ್ರಾಬ್ಲಮ್.
ಆ
ಅವ್ರಿಗೆ ಜರ ಶಾಂತಿಲ ಕುಂದ್ರಗಳು ಏಳು ಎರಡು ಹುಡುಗರ ಕಡೆ ಅವ್ರು ಊಟ ಮಾಡಿ ಅವ್ರಿಗೆ ಗುಡು ಜರ.
ಹ್ಮ್ ಹ್ಮ್ ಹ್ಮ್
ಪಾಪ ಅಭ್ಯಾಸ ಹೆಂಗ್ ಮಾಡ್ಯಾರ ನೋಡ್ರಿ.
ನಾನು ಇವ್ರನ್ನ ಕರ್ಕೊಂಡ್ ಕುಂದಿರ್ತಂತ ಕಕ್ಕ. ನಾಷ್ಟಾ ಟೈಮಿಗೆ ನಾಷ್ಟಾ, ಊಟ ಟೈಮಿಗೆ ಊಟ ಯಾರ ಕೊಟ್ರಿ?
ಯಾರ ದೊಡ್ಡ ಏ ಯಾಕೋ ಸಣ್ಣ ಹುಡುಗರ ಆಮೇಲೆ ಬರ್ತೀನಿ ಅಂತ ನಾನು.
ಅವ ಮನಿ ಕಟ್ಟೆ ನಾನು.
ಅವಾಗ ರಾತ್ರಿ ಬರ್ತಾವ, ಮುಂಜಾನೆ ಜಾಯ್ಕತ್ತಾವ. ಏನು
<laughs>
ತಗೋರಮ್ಮ.
ಬಳತದಂತ್ರಿ ಬಂದು.
ಹ್ಞೂ, ಒಂದ್ ಅರ್ಧ ತಾಸು ಆತ್ರಿ.
ಈ ಹೂ ಸಲಗ ಹೋದ್ವಿ ರೀ, ಹೂ ಇಲ್ಲೇ ಸಿಗಲ್ರಿ.
ನಡ್ಬರ್ಕಿನ ಬಳ್ಳಾಗಸಿ ಬಿಡು.
ತೋಟಕ್ಕೆ ಹೋಗ್ಬೇಕನ್ರಿ?
ಇಲ್ರಿ, ಮುದ್ದೆ ಒಳಗೆ ಹೋದ್ವಿ ರೀ.
ಈ ಕಡೆ ಹೋಗಿದ್ರೇನ್ರಿ?
ಹ್ಞೂ.
ನಮ್ಗ ಇಲ್ಲಿ ಎಲ್ಲಿ ಸಿಗಲ್ಲ ಅವಿ, ನಾಲ್ ತಡ ಹೋಗ್ಬೇಕು, ಇಲ್ಲಿ ಮುದ್ದೆ ಬಾಳ ಹೋಗ್ಬೇಕು.
ನಿನ್ನೆ ಸ್ವಲ್ಪ ಹೂ ಹಿಂಗೆ ಅಂದಿದ್ರೆ ಅಲ್ಲಿ ನಾಲ್ಕು ತೋಟದಾಗ ತೊಗೊಂಬರ್ತಿದ್ವಿ.
ಅಷ್ಟು ಗದ್ದಲ ನೆನಪಾಗಲ್ರಿ.
ಇವು ಇವು ಹಿಂಗೆ ಹಿಂಗೆ ಮಾಡ್ಬೇಕಂದ್ರೆ ಅಲ್ಲೇ ನಿನ್ನೆಯಾರ ಹಾಕೊಂಬರ್ತಿದ್ವಿ. ಮತ್ತು ಅದ್ರ ಸಲುವಾಗಿ ಹೂಕ್ಕಾಗಿ ಅರ್ಜೆಂಟ್ ಹೋದ್ವಿ.
ಬಾ ಸೃಷ್ಟಿ.
ಏ ಸುಜಾತ, ಈ ಶಕುಂತ ಫೋನ್ ಹಚ್ಚಿದ್ಯಾ?
ಸೃಷ್ಟಿ ಅಂತ ಸೃಷ್ಟಿ ಮಗ್ಲ ಯಾರ ಇದಾ ಒಬ್ರು ದೊಡ್ಡ ಆಕಿ ಮಗ್ಲ. ಏಯ್, ಸೀರೆ ಸದ್ ಉಡಿಸ್ಬೇಡ್ರಿ.
ಆಕಿಗೆ ನೀ ಇದನ್ ಮಾಡ್ರಿ, ನೀರ್ ಮಾಡ್ಬೇಕು.
ಈಕಿ ಮ್ಯಾನ್ ತಗೊಂಡ್ಲಲ್ಲ. ನೀ ಇಲ್ಲಿ ಕುಂದ್ರ ಬಾ ಇಲ್ಲಿ.
ಆಕಿ ಕುಂಡ್ರಿ.
ಆರ್ತಿ.
ಯವ್ವ, ಏ ನಿಮ್ಮ ಸರಿ ಚಿಗ ಅನ್ಬೇಕಿಲ್ಲ. ಅವಿ ದಂಡಿ ಕಟ್ಟ ಬರ್ರಿ.
ಆರತಿ ತುಂಬಕನ.
ತುಂಬ ತುಂಬ್ಯಾಳಲ್ಲ ಅಕ್ಕ. ಆಕಿಗೊಂದಿಟ್ಟು ಹೂವ ಇಲ್ಲೆಲ್ಲೇ ಹೂವು ಇತ್ತಲ್ಲ ಸುಜಾತ.
ಕಟ್ಟಿ ನೋಡಿಲಿ.
ಅಲ್ವೇ, ಎಲ್ಲೈತಿ ಹೇಳ ಹೇಳ.
ತಡಿ, ಕುಂಕುಮ ಹಚ್ಚತ್ತ ಕಟ್ಟಕತ್ತ.
ದಂಡಿ ಕಟ್ಟಬೇಕ್ರಿ.
ಸೆಲ್ಫ್ನ್ಯಾಗ ಇಟ್ಟಿ ನೋಡಕ, ಅಲ್ಲಿ ಅಲ್ಲಿ ಸೆಲ್ಫ್ನ್ಯಾಗ ಮ್ಯಾಗ ಮ್ಯಾಗ ಇಟ್ಟಿನಿ. ಮ್ಯಾಗ ಅಕ್ಕ.
ಆಕಿಗಿಡು ಸ್ನೇಹಾಗ.
ಮ್ಯಾಗ ಕಟ್ತಿ ನೋಡಕ್ಕ, ಉರುಪ್ ತಗೊಳ್ಳ ಕಟ್ಟಾಕತ್ತದ ಅಲ್ಲಿ.
ತಡಿ ಇಟ್ಟ ತಡಿ.
ಆಕಿನ ಕೈಯಾಗ ಕೊಡಸಂತ ಇಟ್ಕೊಂತ.
ಹಿಂಗ್ ಸಾಕಾಯ್ತು.
ಬರ್ರಿ ನೀವು ಬೆಳಗ. ಅಷ್ಟು ಸತ ಮಾಡ್ಬಾರ್ದು, ಒಂದೇ ಸತ ಸಾಕು. ಹಾ, ಸಾಕು ಒಂದೇ ಸತ ಅದು.
ಇಲ್ಲ ಹಚ್ತೀನಿ ಬಾ ಇಲ್ಲಿ. ಏ ಇಲ್ಲ ಹಚ್ತೀನಿ ಬಾ ಇಲ್ಲಿ.
ಏ, ಕುಂಕುಮ ಅಂತ, ಕುಂಕುಮ ಅಂತ, ಕುಂಕುಮ ಹಚ್ಚಂತ ಆಕಿ.
ಕುಂಕುಮ ಇಲ್ಲ ಹಚ್ತೀನಿ ಬಾ ಇಲ್ಲಿ.
ನಾ ಬೇಕು ಒಂದು ಎರಡು ಮೂರು ಐತೆ ನಾಲ್ಕು ಐದು.
ಇಲ್ಲಿ ದೇವ್ರ ಕುಲ್ಯಾಗ ಹಚ್ತೀನಿ ಬಾ.
ಮಾಡಿ ಮಾಡಿ ಮಾಡ್ಬಿಡು. ಮಾಡಿ ಮೂರು ಮಂದಿ ನಾಲ್ಕು ಮಾಡಿ ಅಷ್ಟು ಏನಾಗುತ್ತೆ ಏನಾಗುತ್ತೆ? ಇನ್ನ ಜಯದ ಅವ್ರ ವೈನಿಯರದ ಕರಿ ಅವ್ರನ್ನೆಲ್ಲ.
ಅನ್ ಅಕ್ಕ ಬಾ ಅಂತ. ಏನೂ ಆಗಲ್ಲ ಬಾ.
ಓ ಯಾವ
ಅಲೆ ಅಲೆ.
ಹೇಳ್ತಾನೆ ಬರ್ತೀನಿ ಅಮ್ಮ. ಅಲ್ಲಿ ಅವ್ರು ನೀರು ಚಿಕ್ಕಮ್ಮ ಸುಮ್ಮನೆ ಚಿಕ್ಕಮ್ಮ ನೀನು ಹಂಗೆ ಇದೆಯಲ್ಲ, ಸುಮ್ಮನೆ ಇರುವಂತ. ಈ ಸತ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್.
ಮತ್ತೆ ಅದಕ್ಕೆ ಎತ್ಕೊಳೋದಿಲ್ಲ ನೋಡ್ಬೇಕಟ್ಟ.
ಬಂತಾ? ಲಪ್ಪಿ. ಹ್ಮ್ ಆತು, ಸ್ವಲ್ಪ ಖಾನ ಮಾಡಕತ್ತಾರ. ಹ್ಮ್ ಮುಗಿಸ್ತೀವಿ ಆತಕ್ಕಿ. ಹ್ಮ್
ಊಟ ಮಾಡ್ತಿ ಬಾ.
ಹ್ಮ್ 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 ಆಯ್ತು. ಹ್ಮ್. ಸಂತೋಷ್ ಇಲ್ಲಿ ಹೊರಗದ ಕೊಡ್ಲಿ.
ಜಗಲ್ ಮ್ಯಾಗ.
ಊಟ ಮಾಡ್ತಾ ಅಂತ. ಖುಷಿ ಯಾವಾಗ?
ಸ್ಯಾಟರ್ಡೆ ಹ್ಮ್ ಆಯ್ತು ಆಯ್ತು ಮಾಡಿರಿ.
ಹೇ ಚಂದ ಕುಂದ್ರಿ.
ಅಲ್ಲಿ ಕುರ್ಚಿ ಒಲ್ಲೆ ನಾ ಏನ್ ಮಾಡ್ಯಾರ ಮಟ್ಟ ಅಲ್ಲಿ ಮಾಡ್ತಾರ. ಸೊ ಎಲ್ಲಾರು ನೀವಂತ ಕುಂತ್ರ ಸಾಕ.
ಅಲ್ಲಿ ಇಲ್ಲಿ ಬರಕ್ಕೆ ಏನಾಗಿತ್ತು? ನಾ ಈ ಸರಿತಿದ್ದೆ.
ಕಾಲ್ ಬಡಿತಾವ.
ಇಲ್ಲ.
ಮಾಡು, ದೂರ ನಿಂತ್ ಮಾಡು.
ಏನ್
ತಂದಿದ್ದೆ ಮೊಬೈಲ್ ಅಂದಂದು.
ಇಲ್ಲ, ಅಯ್ಯೋ ಒಳಗೆ ಇಟ್ಕೊಂಡೆ.
ಎಲ್ಲಿ?
ರಾಟಿ ಮ್ಯಾಗ ಒಳಗೆ.
ಸಿಂದಾಕ ದೂರ ನಿಂತ್ ಮಾಡು.
ಕೈ ಬಂದಿತ್ತು.
ಆ ಅವಿ ಅಕ್ಕನ ಮಗಳು.
ನಾವು ಕರ್ಯಾಕ್ ಬಂದೀವ್ರಿ.
ಕರ್ಯಾಕ್ ಬಂದಿರಿ ಯಾರಿ?
ಹಾ, ಇವ್ರು ಸೃಷ್ಟಿ ಮಾವನ ಸಸಿ.
ಇವ್ರು ಒಂದ ಹೇಳಿದ್ರಲ್ಲ, ಒಂದ ತಂದ್ರ.
ಹಿರೇಕಿ.
ನಾನು ನಿಮ್ಮ ಅಕ್ಕನ ಮಗಳು ಒಬ್ಬಾಕಿ ಬಂದ ಅಂತ ಆಕಿ ನೋಡೇ ಇಲ್ಲ. ಏನ್ ಮಾಡಿದ್ದೆ?
ವಾದ್ರ ಅವ್ರು ಊರಿಗೆ.
ಪುನದವ್ರು.
ಹ್ಮ್ ಪುನಾದವ್ರು ಅಲ್ಲೇ ಅದಾರ ಆಚೆ ಮದರ. ಹ್ಮ್, ಇಲ್ಲೇ ಅದಾರ ಇನ್ನ. ಏ, ಅಕ್ಕನ ಚಪ್ಪಲ್ ಬಿಡವಿ, ಬಿಡು ಇಲ್ಲಿ.
ಮಕ್ಕ ತಕೊಂಬಾರು, ಮಕ್ಕ ಹಂಗ ಕುಂದಿರ್ಬೇಕಂದ್ರೆ.
ಅಲ್ಲಿ ತಕೊಂಬಂದಾಳೆ ಒಂದು ಅಲ್ಲಿ ಆಗೈತೆ ಈಗ ನೀರು. ಇದು ಎರಡನೇದ್ದು ಈಗ.
ಇಲ್ಲಿನೂ ಮಕ್ಕ.
ಈಗ ಸ್ವಲ್ಪ ತಕೊಂಡ್ಬಿಡು ಮಾರಿ ಕೈ ಕೈ ಕಾಲ್ ಮ್ಯಾಗ ಕೈ.
ಅಂದ್ರೆ ಮಕ್ಕ ಕುಂದಿರ್ಬೇಕು.
ಅಲ್ಲಿ ಕುಂದಿರ್ಸ್ಬಿಡ್ರಿ.
ಹೋಗಮ್ಮ, ಕುಂದ್ರು.
ಅಲ್ಲ, ಇರ್ಲಿ ತಮ್ದಾರ ಎಲ್ಲ ಆಕಿನ ಮಗ್ಳು ಯಾರಾದ್ರೂ ಕುಂದಿರ್ತಾರ.
ಓ ಮಾತ್ರ ನನ್ನ ಅಕ್ಕ.
ಅಲ್ಲಿ ಫೋಟೋದಾಗ ಅಕ್ಕ.
ಹ್ಮ್, ತೆಗ್ಗಿಗೆ ಬಡ್ಕೊಂಡ ನೀ ನೋಡ್ಲಿಲ್ಲ ಅದನ್ನ.
ಅಂತ.
ದಂಡಿ ಎಲ್ಲಿಟ್ರಿ? ಕಟ್ರಿ.
ಕಟ್ ಕಟ್ ಕಟ್.
ನೀ ಹಿಂದಕ್ಕೆ ಸರಿ ಶಿರಿ.
ಆ ಮುತ್ತೈದರಿಗೆ ಅವಸರಿಗೆ ಹಚ್ಚಿ ಹಣೆಗೆ ಹೆಚ್ಚೈತಿ. ಹೂವಿನ ಸೀರೆ ಹತ್ತಾಗಿ ಪಿಡಿಯ, ಹತ್ತಿ ಹೂವಿನ ಸೀರೆ ಹತ್ತಾಗಿ ಪಿಡಿಯ, ಹತ್ತಾಗಿ ಪಿಡಿಯ, ನೀ ಅತ್ತವನ ಪಡಿಯ, ಹತ್ತಾಗಿ ಪಿಡಿಯ, ನೀ ಅತ್ತವನ
ಕಳಸ ಮುಂದೆ ನೋಡವ್ನ.
ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ.
ಕ್ಲಿಪ್ಪಿಗೆ ಇಟ್ಬಿಡು ಸುಂತಕ್ಕ.
ಬಣ್ಣದ ಸೀರೆ ಚಂದಾಗಿ ಪಿಡಿಯ, ಸಾಸಿ ಬಣ್ಣದ ಸೀರೆ ಚಂದಾಗಿ ಪಿಡಿಯ, ಚಂದಾಗಿ ಪಿಡಿಯ, ನೀ ಮಾವರನ ಪಡಿಯ,
ಇಲ್ಲ ತಗೋ, ಅವ ಏನು ಅವ್ರಿಬ್ರಿಗೆ ಮಾಡ ಆರ್ತಿನ ಕುಂಕುಮ ಹಚ್ಚ.
ಉಡಿಯ.
ನೀನು ಕುಂದ್ರಮ್ಮ, ನೀನು ಕುಂದ್ರು.
ಸಿಂಧುಗ್ ಒಬ್ಬಾಕಿಗೆ ಹಚ್ಬಿಡು. ಹ್ಞೂ, ಕುಂದ್ರ.
ಏ ಸಿರಿ.
ಸುಮ್ ಕುಂದ್ರಬೇಕ್ ಮತ್ತ ಚೋಟ್ ಹೆಂಗ್ ಕುಂತೋಡು.
ಗಾಡಿ ಮ್ಯಾಲೆ ಇಟ್ಕೊಂಡ್ಬಿಡು ಅನ್ಕತ್ತ.
ಮಲ್ಲಿ ಹೂವಿನ ಸೀರೆ ಮೆಲ್ಲಕ ಪಿಡಿಯ.
ಇದು ಅವ್ರ ದೊಡ್ಡಪ್ಪರ ಮನಿ ಅಕ್ಕ.
ಹೌದಾ?
ಇಬ್ರೇ ಇಬ್ರ ಅದ, ಮೂರ್ ಮಂದಿ ಅದಾರ. ಹ್ಞೂ, ಇವ್ರಿಬ್ರು ನೆಗಣಿ ಮಕ್ಕಳು.
ನೀ ಹೆಣ್ಮಕ್ಳ ಪಡಿಯ, ಮೆಲ್ಲಕ ಪಡಿಯ, ನೀ ಹೆಣ್ಮಕ್ಳ ಪಡಿಯ. ಉಡಿಯ.
ಕಾಣತ್ತೆ, ಇಲ್ಲೇ ಕಾಣತ್ತೆ.
ನಾರಿ ಮಡದಿ ರುಕ್ಮಿಣಿಗೆ.
ಮೇನ್ ಗಡಿಗಳಿಗೆ ಅಷ್ಟೇ ಬೆಳೆ ಬಿಡೋದು, ಮೇನ್ ಗಡಿ ಇದ್ದವ್ರಿಗೆ ಅಷ್ಟೇ ಬೆಳೆ ಬಿಡೋದು.
ಅವಾಗ ಅನ್ಸುತ್ತ ಹುಡುಗಿ ಆಗಿಲ್ಲ ನೋಡ್ ಅಂತ.
ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ.
ಚಂದರ ಕಾಳಿಯ ಸೀರೆ ಚಂದಾಗಿ ಪಿಡಿಯ, ಚಂದರ ಕಾಳಿಯ ಸೀರೆ ಚಂದಾಗಿ ಪಿಡಿಯ, ಚಂದಾಗಿ ಪಿಡಿಯ, ನೀ ಗಂಡರ್ನ ಪಡಿಯ.
ಅಯ್ಯೋ.
ಉಡಿಯ
ಇಲ್ಲ, ಹ್ಮ್.
ರುಕ್ಮಿಣಿಗೆ.
ಸಾಲಿಗೆ ಹಚ್ಚಿದ್ರ ಆತ್, ನಾವ್ ಬರೋದೇ ಇಲ್ಲ ಜಾಸ್ತಿ.
ಬಾಳಿಯ ಗೊನಿಯ ಬಂಗಾರ
ಚೋಟ್ಯಾಗ ಮಾಡಿ ಅವ್ ಮೊದಲ.
ಬಾಳಿಯ ಗೊನಿಯ ನೀ ಬಾಲನ್ನ ಪಡಿಯ, ಬಾಳಿಯ ಗೊನಿಯ ನೀ ಬಾಲನ್ನ ಪಡಿಯ, ಉಡಿಯ ತುಂಬಿ ನಾರಿ ಮಡದಿ ರುಕ್ಮಣಿಗೆ, ಉಡಿಯ ತುಂಬಿ ನಾರಿ ಮಡದಿ ರುಕ್ಮಣಿಗೆ.
ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ, ಉಡಿಯ ತುಂಬಿರಿ ನಾರಿ ಮಡದಿ ರುಕ್ಮಿಣಿಗೆ.
ಇನ್ನೊಂದಂದ್ರು ಬರುದಿಲ್ಲ. ಒಂದ್ ಎರಡ್ ನುಡಿ ಮಂಗಳಾರತಿ ಇಲ್ಲಿ ಬರುದಿಲ್ಲ ಅಕ್ಕ.
ಹ್ಮ್. ಗಂಡನ ಮನೆ ಚುಟ್ಟಕ್ಕ.
ಏ, ಮಂಗಳಾರತಿ ಒಂದ್ ಎರಡ್ ನುಡಿ ಆಗಿಬಿಡ್ರಿ.
ಈ ಊರ ಅಪ್ಪ ಶಿವಶರಣನ ಶಿವ ಪೂಜೆಗೆ ಜಯ ಮಂಗಲ ನಿತ್ಯ ಶ್ರೀ ಮಂಗಲ, ಜಯ ಮಂಗಲ ನಿತ್ಯ ಶ್ರೀ ಮಂಗಲ. ಹತ್ತೂರ ಕೆಳಗಿರುವ ಹತ್ತೇಳಿ ಮಲ್ಲಿಗೆ ಮತ್ತಾರ ಕೊಯ್ದಾರ ಗುನಿಯೇ ಗುನಿಯೇ, ಮತ್ತಾರ ಕೂರ ಶಿವ ಪೂಜೆಗೆ ಜಯ ಮಂಗಲ ನಿತ್ಯ ಶ್ರೀ ಮಂಗಲ.
ಏನು ಅನ್ಬಾರ್ದು, ಯಾವ ಟೈಮ್ ಹೇಳಿರ್ತಾರ ಟೈಮ್ ಮಾಡ್ಬೇಕು. ಅವ ಉಣ್ಗುಂದಳೆ ತಯಾರಾಗಿ ನಿಂತಾನ ಅಂದ್ರ ಒಳ್ಳೆ ಹಾಕ್ಬೇಕಂತ.
ಅವ್ರು ಬೈತಾರ ನಮ್ಮ ಮಾಮ ಅದ್ರ.
ಹೆಣ್ಣು ಮಗಳ ಗಂಡ.
ಹ್ಮ್, ಈಗ ಆನಂದ್ ಫೋನ್ ಹಚ್ಚಿದ್ದ. ಅವಂದ ಏನೋ ಇಲ್ಲಿ ಏನ್ ಮಾಡ್ಬೇಕು, ಇವೇ ಮನ್ಯಾಗ ಮಾಡ್ತಾವ ಒಂದಕ್ಕೊಂದು.
ಹ್ಞೂನ್ರಿ. ಉಣ್ರಿ. ಗದ್ದಲಾಗ ಯಾರು ಇದಾಗತ್ತಕ್ಕ ಮತ್ತ ಮುಂದಕ್ಕೆ ಹೋಗ್ಸಿದ್ದು. ಅಲ್ಲ, ಇಲ್ಲೇ ಶಾಗಿ ಉಣಸ್ಕೊತ
ಉಣ್ತಿದ್ದೆ, ಈಗ ಉಣ್ಣು ಸ್ವತಂತ್ರ ಪುರ್ಸತ್ ಇಲ್ಲಿ ಸದ್ಯ.
ಆಯಕ್ಕ, ಶಾಗಿ ಉಣಸ್ಕೊತ ಮಗಳಿಗೆ ಇನ್ನೊಂದ್ ತಾಸು ಹೆಚ್ಚಿಗೆ ಲೇಟ್ ಹೋಗ್ಬೇಕಂದ.
ಈಕಿ ನಮ್ಮ ಫ್ರೆಂಡ್ ನೋಡ್ರಿ, ಅನ್ಸದೇ ಇಲ್ಲ. ನಮ್ ಫ್ರೆಂಡ್ ಅನ್ಸದೇ ಇಲ್ಲ. ಈಗ ನಮ್ ಗೆಳತಿ ಹೋಗಿ ನಮ್ ನಮ್ ಮಗಳು ನೆಗಣಿ ಅದಳ್ರಿ ಸದ್ಯಕ್ಕ.
ಬೀಗ ಬೀಗತಿ.
ಆಕ್ಚುಲಿ ಹಂಗ್ ನೋಡಕ್ ಹೋದ್ರ ನಮ್ಮ ಗೆಳತಿ ಅಂದ್ರೆ ಆಕಿ ಆಂಟಿ ಅನ್ಬೇಕ. ಈ ಒಂದೇ ಊರಾಗ ಇದ್ದೂರಾಗೆ ತವ್ರ ಮನೆ, ಇದ್ದೂರಾಗೆ ಗಂಡು ಮನೆ ರೀ ಈಕಿಂದನು. ಈ ನಮ್ ಸೃಷ್ಟಿದು ಅಲ್ಲೇ ಕೊಟ್ಟಿವಿ. ಈಗ ನಮ್ ನೆಗೆಣ್ಣಿ ನನ್ ಮಗಳು ನೆಗೆಣ್ಣಿ ಮಕ್ಳ ಕರಿ ಕಾಣಕ ನನ್ ಮಗಳು ತರಾನೇ ಕಾಣಕ.
ಅಯ್ಯಯ್ಯವ್ವ ರೇ, ಚೋಟಿ ಕೊಡೋದಿಲ್ಲ. ಯಾರಿಗ್ ಕೊಡ್ತೀಯ ಅದನ್ ಸೀರೆ?
ಲುಕ್ ನೋಡ, ಒಂದ್ ಲುಕ್.
ಆ? ಯಾರಿಗ್ ಕೊಡ್ತಿ?
ಅಕ್ಕಗ.
ಮಾಮ ಮನೆ ಇಲ್ಲ.
ಚೋಟಿದದು ಈಗ ಅಕ್ಕಿ ಓಡ್ಸನ.
ಆಡ್ಬಿಟ್ಕೊಂಡು ಹೋದ್ನ ಏನ ಹೋಗ್ಯಾನಲ್ ಬೇ ಅದನ. ಏನ್ ಮಾಡ್ಯಾನ ನಾವು ನೋಡಿಲ್ಲವಿ.
ಹೇಳ್ತಾ ಅಂತ ಶಕುಂತಲ.
ಸಕ್ಕಸ್ ಸಕ್ಕಸ್ ದೀಪ.
ಶಕುಂತಲ.